ವರೆಗೂ ಅಂತ ಹೇಳಿ ಅನಿರ್ದಿಷ್ಟ ಧರಣಿ ಸತ್ಯಾಗ್ರಹದಲ್ಲಿ ಕೂತಿರ್ತಾರೆ. ನಾವು ಈ ಅವಧಿನಲ್ಲಿ ಇದೇ ರಾಯಚೂರಿಗೆ ಅರಣ್ಯ ಇಲಾಖೆ ಬಗ್ಗೆ ಬಂದು ಕೆಲವೊಂದು ಬೇಡಿಕೆಗಳ ಬಗ್ಗೆ ಬಂದು ನವೆಂಬರ್ 2023ರಲ್ಲಿ ಕೊಟ್ಟೋಗಿದ್ವಿ. ಇದುವರೆಗೂ ಅವರು ಕಾರ್ಯಗತಗೊಳಿಸಿರ್ಲಿಲ್ಲ. ಇವತ್ತು ಬಂದು ಕೇಳಿದ್ಕೆ ಯಾವುದು ಅಂತಂದ್ರೆ ನೌಕರರುಗಳು ಏನು ಈ ಅರಣ್ಯ ಇಲಾಖೆಯಲ್ಲಿ ದಿನಗೂಲಿಯಿಂದ PCP ಆಗಿ PCPಯಿಂದ ಪ್ರಸ್ತುತ ಹೊರಗುತ್ತಿಗೆ ಅಡಿಯಲ್ಲಿ ದುಡಿತಿರುವಂತಹ ಎಲ್ಲ ನನ್ನ ರಾಜ್ಯದಲ್ಲಿ ಇರುವಂತಹ ನನ್ನ ನೌಕರ ಅಣ್ಣ ತಮ್ಮಂದಿರುಗಳಿಗೂ ಒಂದೇ ಅನ್ಯಾಯ ಆಗ್ತಿರೋದು. ಅರಣ್ಯ ಇಲಾಖೆಯಲ್ಲಿ ಏನು ಇದುವರೆಗೂ ಹಾಜರಾತಿ ಮೇಂಟೈನ್ ಮಾಡಿರೋದಿಲ್ಲ, 8 ಅವರ್ಸ್ ಡ್ಯೂಟಿ ಮಾಡಿಸ್ತಾ ಇರೋದಿಲ್ಲ, ಸಮವಸ್ತ್ರ ವಿತರಿಸೋದಿಲ್ಲ, ಒಂದು ID card ಇರೋದಿಲ್ಲ, ದಾಖಲೆಗಳನ್ನ ಮೇಂಟೈನ್ ಮಾಡ್ತಾ ಇರೋದಿಲ್ಲ, ದರಪಟ್ಟಿಯಂತೆ ಮೇಲಾಗಿ ಮುಖ್ಯವಾಗಿ ಸಂಬಳನೇ ಅವ್ರಿಗಿಲ್ಲ, ಅದರಲ್ಲೂ ನಿಗದಿತ ಅವಧಿಗೆ ಇಲ್ಲವೇ ಇಲ್ಲ. 6 ತಿಂಗಳಿಗೆ 7 ತಿಂಗಳಿಗೆ ಅವ್ರ ಮನಸ್ಸ ಇಚ್ಛೆ ಬಂದಂಗೆ ಇವತ್ತು ಬಂದು ಭೇಟಿ ಮಾಡಿದೆ ರಾಯಚೂರು ವಿಭಾಗಾಧಿಕಾರಿ ಅವ್ರನ್ನ, ಮತ್ತೆ ಮಾನ್ವಿ ವಲಯ ಅರಣ್ಯಾಧಿಕಾರಿಗಳು ಉಪಸ್ಥಿತರಿದ್ರು, ಮತ್ತೆ ರಾಯಚೂರು ಟೆರಿಟೋರಿಯಲ್ ಫಾರೆಸ್ಟ್ ವಲಯ ಅರಣ್ಯಾಧಿಕಾರಿ ಕೂಡ ಅಲ್ಲಿ ಉಪಸ್ಥಿತರಿದ್ರು. ಅವ್ರು ಹೇಳಿದಿಷ್ಟೇ, ನೀವು ಬಂದಂಗೆ ನೀವು ಬಂದ ತರ ನಾವು ಏಪ್ರಿಲ್ 1ನೇ ತಾರೀಕಿಂದ ಇದನ್ನ ಕಾರ್ಯಗತಗೊಳಿಸ್ತೀವಿ. ಅದರಲ್ಲಿ ಒಂದು ಪ್ರಮುಖವಾದಂತ ಒಂದು ಷರತ್ತನ್ನ ಹಾಕಿದ್ರು. ಈ ಏನು ನೀವು ಬಂದಿದ್ದೀರಾ, ನಮ್ಮಲ್ಲಿ ಒಂದು 10 ಜನ ನೆಡತಪ್ಪು ವಾಚರ್ಗಳಿದ್ರೆ 10 ಜನ ಬಿಟ್ಬಿಟ್ಟು 11ನೇ ಅವರಿಂದ ನಾವು ತೆಗೆದು ಹಾಕ್ಬಿಡ್ತೀವಿ ಅಂತ ಅಂದ್ರು. ಆಯ್ತು, ತೆಗೆದು ಹಾಕ್ಲಿ. ಅದರಲ್ಲಿ ಹಿರಿಯ ನೌಕರರು ಕಿರಿಯ ನೌಕರರು ಅಂತ ನೋಡಲ್ಲ, ನಮ್ಗೆ ಯಾರು ಬೇಕು ಅವ್ರನ್ನ ಇಟ್ಕೊಂಡು, ಯಾರಿಗೆ ಪ್ಲಾಂಟೇಶನ್ ಹತ್ರ ಇರ್ತದೆ, ಅವ್ರ ಮನೆ ಭಾಗ ಹತ್ರ ಇರ್ತದೆ ಅಂತವ್ರನ್ನ ಇಟ್ಕೊಂಡು ಬೇರೆಯವ್ರನ್ನ ತೆಗಿತೀನಿ ಅನ್ನೋ ಮಾತನ್ನ ಅವ್ರು ಮಾತಾಡಿದ್ರು. ಇದು ತಪ್ಪು. ಅವ್ರ ಬಕೆಟ್ ಹಿಡಿಯೋರ್ಗೆ, ಸ್ಪೂನ್ ಹಿಡಿಯೋರ್ಗೆ, ಸೌಟ್ ಹಿಡಿಯೋರ್ಗೆ ಇಟ್ಕೊಂತೀನಿ ಅನ್ನೋದು ಅದು ಇಂಡೈರೆಕ್ಟು. ಅದ್ರಲ್ಲಿ ಏನ್ ಮಾಡ್ಬೇಕು ಅವರು ಅಂತಂದ್ರೆ, ಈ ಹಿರಿಯ ನೌಕರರು ಯಾರು 96ರಿಂದ 10 ಜನ ಅಂದ್ರೆ ಇಟ್ಕೊಂಬರ್ಲಿ, 20 ವರ್ಷದವರು, 19 ವರ್ಷದವರು, 18 ವರ್ಷದವರು, ಹೀಗೆ 10 ಜನ ಎಷ್ಟಕ್ಕೆ ಸ್ಟಾಪ್ ಆಯ್ತು ಅಷ್ಟಕ್ಕೆ ಇಟ್ಕೊಳ್ಳಿ. ಮಿಕ್ಕದಂತ ನನ್ನ ಅಣ್ಣ ತಮ್ಮದಿರು ರಾಜ್ಯದಲ್ಲಿ ಎಷ್ಟೋ ಡಿಪಾರ್ಟ್ಮೆಂಟ್ಗಳಿದಾವೆ, ಅರಣ್ಯ ಇಲಾಖೆ ಒಂದೇ ಅಲ್ಲ, ಎಷ್ಟೋ ಇದೆ, ಸಾವಿರಾರು ಇದಾವೆ, ಕಂಪ್ನಿಗಳಿದಾವೆ, ಎಲ್ಲಿ ಬೇಕಾದ್ರೂ ಜೀವನ ಮಾಡ್ಬೋದು. ದುಡಿಯೋ ಎತ್ತಿಗೆ ಹೊಲಗಳಿದ್ರೆ ಕಡಿಮೆ ಅಲ್ಲ, ದುಡಿಯೋ ಎತ್ತು ಯಾವ ಹೊಲದಲ್ಲಾರು ದುಡಿತದೆ, ದುಡಿನಾರ್ದ ಎತ್ತು ಏನ್ ಮಾಡ್ತದೆ, ಕಣಿ ಹಾಕೊಂಡ್ ಮಲ್ಕತ್ತದೆ. ಆ ತರ ಆಗ್ಬೇಡಿ. ಮತ್ತೆ ನಾನು ಈ ಭಾಗಕ್ಕೆ ಬಂದು ನಾನು ನನ್ನ ಕಿತ್ಕೊಂಡು ಅಂತ ಅನ್ಬೇಡಿ. ನನ್ನ ಉದ್ದೇಶ ಇರೋದು ಇಂದಿನಿಂದಲಾರು ಹಾಜರಾತಿ ಕೊಡ್ಬೇಕು. ಈ ಬಡ ನೌಕರರುಗಳು ಉತ್ತರ ಕರ್ನಾಟಕದಲ್ಲಿ ಬಹಳ ಕನಿಷ್ಠ ಮಟ್ಟದಲ್ಲಿ ಬದುಕ್ತಿರೋ ಅಂತವ್ರು ಮೇಲ್ ಬರ್ಬೇಕು, ಇಡೀ ಅರಣ್ಯ ಇಲಾಖೆಗೆ ಇದನ್ನ ತೋರಿಸ್ಕೊಡ್ಬೇಕು ಅನ್ನೋದೇ ನನ್ನ ಉದ್ದೇಶ. 4 ವರ್ಷದಿಂದ ನಿರಂತರವಾಗಿ ಹೋರಾಟ ಮಾಡ್ತಾ ಇದ್ದೀನಿ. ಇಲಾಖೆನಲ್ಲಿ ನಾನು ಕೂಡ ಕೆಲಸ ಮಾಡ್ತಿದ್ದವಳು. ಇಲಾಖಾ ಅಧಿಕಾರಿಗಳು ಅನ್ಯಾಯ, ಅಕ್ರಮ, ಭ್ರಷ್ಟಾಚಾರನ ಖಂಡಿಸಿದ್ದಕ್ಕೆ, ಬೇನಾಮಿ ವ್ಯಕ್ತಿಗಳ ಹೆಸರಿನಲ್ಲಿ ವೇತನ ಮಾಡಿದ್ಕೆ, ಅವ್ರದ್ದೆಲ್ಲನೂ ಗುಣ ಮನಸ್ಕತಿರೋದ್ರ ವಿರುದ್ಧ ಧ್ವನಿ ಎತ್ತಿದ್ಕೆ ನನಗೆ ಅನುದಾನನೇ ಇಲ್ದಂಗ ಆಗೋಯ್ತು. ಇಲ್ದಂಗ ಆಯ್ತು ಅನ್ನೋದಕ್ಕಿಂತ ಮುಂಚೆ ಅದೇ ಅನುದಾನ ಇಲ್ದ ಅದೇ ಪ್ಲೇಸಲ್ಲಿ ಇವತ್ತು ಬೇರೆ ಬೇರೆಯವ್ರು ಕೆಲಸ ಮಾಡ್ತಾವ್ರೆ. ಅದೇ ಅರಣ್ಯ ಇಲಾಖೆನಲ್ಲಿ ನಡೀತಿರುವಂತ ಭ್ರಷ್ಟಾಚಾರ ಎಲ್ಲೂ ನಡೀತಿಲ್ಲ. ಅದ್ರಲ್ಲೂ ನಮ್ಮ ದಲಿತ ಸಮುದಾಯಕ್ಕೆ ದಲಿತ ನಮ್ಮ ಸಂಘಟನೆ ಇರೋದೇ ಅದು, ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಹಾಗೂ ಹಿಂದುಳಿದ ವರ್ಗಗಳ ನೌಕರರ ಸಂಘ ಅಂತ. ನಮ್ಮ ದಲಿತ ಸಮುದಾಯಕ್ಕೆ ಎಷ್ಟು SC ST ಜನಾಂಗಕ್ಕೆ ಎಷ್ಟು ಅನ್ಯಾಯ ಆಗ್ತೈತೆ ಅಂದ್ರೆ ಅದು ಹೇಳಲಾರ್ದು. ಇದಕ್ಕೆಲ್ಲ ಕಿವಿ ಕೊಡ್ಬೇಕಾಗಿರೋದು ಅಂದ್ರೆ ಒಂದು ಜಿಲ್ಲೆಯ ಜಿಲ್ಲಾಧಿಕಾರಿ, ಆಡಳಿತಾಧಿಕಾರಿ ಆಗಿರುವಂತಹ ಜಿಲ್ಲಾಧಿಕಾರಿಗಳು, ನಾವು ಸಾರ್ವಜನಿಕರಾಗಿರ್ಬೋದು, ಸಾಮಾಜಿಕ ಹೋರಾಟಗಾರರಾಗಿರ್ಬೋದು, ಸಂಘ ಸಂಘಟನಾಧಿಕಾರಿಗಳಾಗಿರ್ಬೋದು, ಯಾವುದೇ ಒಂದು ಮನವಿ ಪತ್ರ ಕೊಟ್ರೆ ಕೊಟ್ಟಂತ ಮನವಿ ಪತ್ರಕ್ಕೆ 30 ದಿನಗಳಲ್ಲಿ ಅವರು ಸ್ಪಂದಿಸಿ ಸಂಬಂಧಪಟ್ಟ ಅಧಿಕಾರಿಗಳಿಗೆ ರೆಕಮೆಂಡೇಶನ್ ಬರೆದು ಅದು ಕೂಲಂಕುಷವಾಗಿ ಪರಿಶೀಲನೆ ಮಾಡಿದ್ರೆ ಎಲ್ಲೂ ಯಾರಿಗೂ ಅನ್ಯಾಯ ಆಗೋದಿಲ್ಲ. ಇಲ್ಲಿ ಎಲ್ಲಿ ಅನ್ಯಾಯ ಆಗ್ತೈತೆ ಅಂದ್ರೆ ನಾನು ರಾಜಾರೋಷವಾಗಿ ಹೇಳ್ತೀನಿ, ಒಬ್ಬ ಜಿಲ್ಲಾಧಿಕಾರಿಗಳ ಕಚೇರಿನಲ್ಲಿ ಅನ್ಯಾಯ ಆಗ್ತಿದೆ. ಆ ಕಚೇರಿ ಅಧಿಕಾರಿಗಳಾಗಿರ್ಬೋದು, ಮೇನ್ ಅಧಿಕಾರಿ ಜಿಲ್ಲಾಧಿಕಾರಿಗಳಾಗಿರ್ಬೋದು, ಮತ್ತೆ ಒಂದು ಸ್ಥಳೀಯ ಆ MLA, taluk MLA ಇಂದ ಆಗಿರ್ಬೋದು, ಡಿಸ್ಟಿಕ್ MPಗಳಿಂದ ಆಗಿರ್ಬೋದು, ಇವರು 3 ಜನ ಜಿಲ್ಲಾಧಿಕಾರಿಗಳು, ಸಚಿವರು, ಸಂಸದರು, ಇವರು 3 ಜನ ಕರೆಕ್ಟ್ ಆಗಿದ್ರೆ ಯಾರಿಗೂ ಅನ್ಯಾಯ ಆಗಲ್ಲ. ಇವರು 3 ಜನ ಎಲ್ಲಾದ್ರೂ ಅಂಕು ಆದ್ರೆ ಇಡೀ ಎಲ್ಲಾದ್ರೂ ಬಿದ್ದೋಗ್ತದೆ. ಇವತ್ತು ಶಾಸಕಾಂಗ ಕರೆಕ್ಟ್ ಆಗಿ ಕೆಲಸ ಮಾಡ್ತಾ ಐತೆ, ಆದ್ರೆ ಕಾರ್ಯಾಂಗ ಅದನ್ನ ಅನುಷ್ಠಾನಗೊಳಿಸ್ತಿಲ್ಲ, ಆಡಳಿತ ವರ್ಗದವರು ಅನುಷ್ಠಾನಗೊಳಿಸ್ತಿಲ್ಲ. ಯಾಕೆ ಅವ್ರಿಗೆ ಏನ್ ಸಿಗ್ತದೆ ಕೊಟ್ರೆ? ಅವ್ರಿಗೆ ಏನ್ ಸಿಗ್ತದೆ ಹೇಳಿ? ಎಲ್ಲ ಅನುಷ್ಠಾನ ಕೊಟ್ಟು ಈಗ ಅರಣ್ಯ ಇಲಾಖೆಯಲ್ಲಿ ಎಕ್ಸಾಂಪಲ್ 10 ಜನ ಇದ್ದಾರೆ, 10 ಜನಕ್ಕೆ ಅವ್ರಿಗೆ ದರ್ಪಟ್ಟಿ ಅಂತ ಇವತ್ತು 17 ಚಿಲ್ಲರೆ ಸಂಬಳ ಕೊಡ್ಬೇಕು ಅಂತಾನೆ. ಅಷ್ಟು 10 ಜನ ಕೊಟ್ಬಿಟ್ಟು ಅವ್ರು ಉಳಿಯೋದು ಎಲ್ಲಿಂದ ಬರುತ್ತೆ? 5,000, 6,000, 3,000 ಬಿಟ್ಟಿ ಮಕ್ಳು ಬರ್ರಪ್ಪ, ಯಾರೋ ಹೆಚ್ಚು ಬಿಟ್ಟಿರ್ತಾರೆ, ನೀವು ಅರೆ ಹೊಟ್ಟೆಲೇ ಇದ್ಕೊಂಡು ಜೀತ ಮಾಡ್ಕೊಂಡು ಸತ್ತು ಬಿಡಿ. ಈಗ ನೋಡಿ, ನಿನ್ನೆ ಬೆಂಗಳೂರು ಸರ್ಕಲ್ ಚಿಕ್ಕಬಳ್ಳಾಪುರ ಡಿವಿಷನ್ ಚಿಂತಾಮಣಿ ವಲಯ ಕಚೇರಿನಲ್ಲಿ ರಮೇಶ್ ಅನ್ನೋ ವ್ಯಕ್ತಿ 20 ವರ್ಷಕ್ಕೂ ಮೇಲ್ಪಟ್ಟ ಇಲಾಖೆಯಲ್ಲಿ ನಿರಂತರವಾಗಿ ಕರ್ತವ್ಯ ನಿರ್ವಹಿಸವ್ರೆ. ನಿನ್ನೆ ಬೆಂಕಿ ಪಥ ನಿರ್ಮಾಣ ಅಂತ ಅಂದ್ರೆ ಫೈರ್ ಲೈನ್ ಮಾಡ್ಬೇಕಾದ್ರೆ ಅವರು ಉಸಿರುಗಟ್ಟಿ ಆ ಹೊಗೆಯೆಲ್ಲ ಹೋಗಿ ಎದೆಗೆಲ್ಲ ಆಗಿ ಕೆಮ್ಮಾಗಿ ಹುಷಾರಿಲ್ದಲೆ ಅವ್ರು ಸಾವನ್ನಪ್ಪಿದ್ದಾರೆ. ಸರ್ಕಾರದಿಂದ ಬರುವಂತ ಬೆನಿಫಿಟ್ಗೆ ಅವ್ರಿಗೆ ಪೋಸ್ಟ್ ಮಾರ್ಟಮ್ ಮಾಡ್ಬೇಕಿತ್ತು, ಅದಾಗಿಲ್ಲ. ವಲಯ ಅರಣ್ಯ ಅಧಿಕಾರಿಗಳು ದೃಢೀಕರಣ ಪತ್ರ ಕೊಡ್ಬೇಕು, ಅದು ಆಗಿಲ್ಲ. ಅವ್ರಿಗೆ 15ರಿಂದ 10-15 ಲಕ್ಷ ಅಟ್ಲೀಸ್ಟ್ ಬರ್ತದೆ. ಯಾಕಾಗಿಲ್ಲ ಅಂದ್ರೆ ಅವ್ರ ಮೇಲೆ ಶಿಸ್ತು ಕ್ರಮಕ್ಕೆ ಬರ್ತಾರೆ. ನೀವೇನ್ ಮಾಡ್ತಿದ್ದೆ, ಅವ್ರನ್ನೇ ಕೆಲಸ ಬಿಟ್ಟು ನಿಮ್ಮ ಪರ್ಮನೆಂಟ್ ಗಾರ್ಡ್ ಫಾರೆಸ್ಟ್ ಎಲ್ಲ ಏನು ಅದನ್ನೆಲ್ಲ ಶಿಸ್ತು ಕ್ರಮಕ್ಕೆ ಬರೆದು ಬಿಡ್ತಾರಲ್ಲ, ಅದಕ್ಕೆ ಅವರು ಭಯ ಪಡ್ತಾರೆ. ಯಾವನೋ ಒಬ್ಬ ಬಡವ ಹೋದ, ಬಿಕಾರಿ ಹೋದ. ನಾನು ಇವತ್ತು ಪ್ರತಿಯೊಬ್ಬರಿಗೂ ಅರಣ್ಯ ಇಲಾಖೆಯಲ್ಲಿ ದುಡಿತಿರುವಂತ ನನ್ನ ಅಣ್ಣ ತಮ್ಮಂದಿರಿಗೆ ಹೇಳ್ತಿರೋದು ಇಷ್ಟೇ, ಇದರಲ್ಲಿ ಸುಖ ಇಲ್ಲ, ಸುಖ ಇದೆ, ನೀವು ಹೋರಾಟ ಮಾಡಿ. 10 ಜನ PCP ವಾಚರ್ಸ್ಗಳನ್ನು 10 ಜನನೇ ಹೋರಾಟ ಮಾಡಿ, 11ನೇ ಅವನು ಮತ್ತೊಂದು ಕಡೆಗೆ ಹೋಗಿ ಇವಳು ಬಂದು ತೆಗ್ಸಿದ್ಲು ಅನ್ಬಾರ್ದು. ಇನ್ನು ಹಲವಾರು ಇದೆ. ಪಾಪ ನನ್ನನ್ನ ಇವರು ವಾಲ್ಮೀಕಿ ಸಮುದಾಯದವರು ನನ್ನನ್ನು ಇಲ್ಲಿಗೆ ಕರೆಸಿ ಮಾತಾಡೋದಕ್ಕೋಸ್ಕರ ಹೇಳ್ತಾವ್ರೆ. ಇವ್ರದ್ದು ಒಂದು ಬೇಡಿಕೆಗಳಿದೆ. ಈಗ ಸರ್ಕಾರ ಈಡೇರಿಸಬೇಕಾದಂತ ಬೇಡಿಕೆಗಳೇನ.